ಹಲೋ, ಹಾಂ, ಏ ನಾ ರೆಡಿಯಾಗಿ ಕೂತೀನಿ, ಭಾಳ ತನ ಆಯಿತು. ನೀ ಬರ್ನ ಹೋಗೇ ಬೇಡನು, ಬಾ ಬಾ. ಎಲ್ಲಿ? ಇಲ್ಲ, ನಂದು ಬೈಕ್ ಇಲ್ಲ, ಬೈಕ ನಮ್ಮ ಇನ್ನೊಬ್ಬ ಫ್ರೆಂಡ್ ಒಯ್ದಾನ, ನಿನ್ನ ಬೈಕ್ ತೊಗೊಂಬಾ ಹೋಗೋನು. ಆಯ್ತಾಯ್ತು, ಆಕೆ ಬೇಕು ಗುರುಕುಸ್ ನೋಡ್ಲತ್ತಾಳ. ಹ್ಞೂ ಹ್ಞೂ ಏ ಅಂಥವೆಲ್ಲ ಹೇಳ್ಕೊತ ಕುಂದ್ರದಿರ್ತದನು. ಏ ನಾ ಏನು ಅಂಜಲ್ಲ ಹೇಳು, ಬಾ ನೀ, ಬಾ ಬಾ. ಏ ನಿನಗೇನು ಅನ್ನಲ್ಲ, ಬಾ. ಆಯ್ತಾಯ್ತು, ಬರ್ತೀಯ? ಹಾಂ ಬಾ, ಜಲ್ದಿ ಬಾ, ಪಟ್ನೆ ಬಾ, ಇಡ್ತೀನಿ ನೋಡು. ನನ್ನ ದೋಸ್ತ ಅದಾನ, ನನ್ನ ಎರಡನೇ ಹೆಂಡ್ತಿದ್ದಂಗೆ ಅವ, ಏನು ಮುಚ್ಚು ಮರೆಯಿಲ್ಲ. ನನಗೆ ಅವ ಕ್ಲೋಸ್ ಆಗ್ಯದಾನ, ಅವನಿಗೆ ನಾ ಕ್ಲೋಸ್ ಆದಾಗೆ ಇದ್ದೀನಿ. ಆದ್ರೆ ನನ್ನ ಹೆಂಡ್ತಿ ಅವನ ಮ್ಯಾಗೇ ಸಂಶಯ ಪಡ್ತಾಳೆ. ನನ್ನ ಹೆಂಡ್ತಿ ಬುದ್ಧಿನೇ ಇಲ್ಲ. ಬರ್ತಾಳೆ ನೋಡಿ ಮರ್ಗೋ ಬಂದಂಗೆ, ಅವ್ನು ಸಾಕಾಗಿ ಹೋಗ್ಯದ.
ಏಯ್, ಏನು ನಡ್ಸಿದೀನಿ ಕಟ್ಟಿ ಕೂತು?
ಏನಾಯ್ತ, ಹಿಂಗ್ಯಾಕೆ ಬಂದು?
ನಿನಗೇನ ಮಾಡಕ್ಕೆ ಕೆಲಸ ಐತೆ ಇಲ್ಲ? ಯಾರಿಗೆ ಫೋನ್ ಹಚ್ಚಿದ್ದೀನಿ?
ನಮ್ಮ ದೋಸ್ತಗೆ ಹಚ್ಚಿನಿ, ಹಂಗ್ಯಾಕೆ ಮಾಡ್ತೀನಿ?
ಏನು ಹಚ್ಚಿ ದೋಸ್ತಗ? ಅವ ಬವ ನೀನು ಸಿಕ್ಕಾನ, ಗಂಟು ಬಿದ್ದಾನ. ಮನಿದೊಂದು ಸ್ವಲ್ಪ ವಿಚಾರ ಇಲ್ಲ ನಿನಗೆ.
ಮನಿ ವಿಚಾರ ಬಾಡಿಗೆನೇ ಅವನೇ ಎಸೆದು ಕೊಟ್ಟಾನ, ಮತ್ತು ಅವನ ಮ್ಯಾಗೆ ಸಂಶಯ ಮಾಡ್ತಿಲ್ಲ, ಕೊಡೊಂದು ಎಂಟು ಹೊಳ್ಳತ್ತ.
ಯಾರು ಉಪಕಾರ ಕಿಸ್ ಕೊಟ್ಟಾನೇನು? ಬಾಡಿಗೆ ನಾವ ಕಟ್ತಾನೇನು? ನಾವು ಕಟ್ತೇವಿಲ್ಲ?
ಕಟ್ತೇವು.
ಹಾಂ, ಮತ್ತೆ
ನೀ ಯಾಕೆ ಟೆನ್ಷನ್ದಾಗ ಬಂದಿದ್ದಿ?
ನೀ ಸೀದಾ ಮುಚ್ಕೊಂಡ ಮನ್ಯಾನ ಕೆಲಸ ಮಾಡಷ್ಟೇ. ನೀ ಅವ್ನ ಜೋಡಿ ಹೋಗಿದ್ದ ಕರೆ, ಆದ್ರೆ ನೀನು ಚಂದ ಮಾಡೋದಿಲ್ಲ ನೀನು.
ನಿಂದು ಕೆಲಸ ಏನದ? ಅಡುಗೆ ಮನ್ಯಾಗ ನಿನ್ನ ಕೆಲಸ. ನನ್ನ ದೋಸ್ತನ ಬಗ್ಗೆ ಏನೂ ಮಾತಾಡೋದಿಲ್ಲ, ಸುಮ್ಮ ಒಳಗೆ ಹೋಗಿ ಕುಂದ್ರ ನೀ.
ಒಟ್ಟ ನನಗೆ ಅಡ್ಗೆ ಮನ್ಯಾಗ ಮಾಡಂತೀನಿ, ಹೊರಗಿಂದ ಮಾಡ್ಕೊ ತಿರ್ಗಾಡ್ತಿ.
ಮತ್ತು ಹೊರಗೆ ಮಾಡವನ, ನಿನ್ನ ಜೋಡಿ ಗಂಟು ಬಿದ್ದಿನಲ್ಲ, ಅದು ಮೊದಲು ನಾನು ತಪ್ಪ.
ಈಗ ಈಗೇನು ನೀ ಅವ್ನ ಜೋಡಿ ಹೋಗೋನೆ?
ನೀ ನಂದು ಯಾಕೆ ವಿಚಾರ ಮಾಡ್ಲತ್ತಿದೆ? ನೀ ನಂದು ಯಾಕೆ ವಿಚಾರ ಮಾಡ್ಲತ್ತಿದಿ? ನಿನಗೇನು ಕಮ್ಮಿ ಕೆಡೀನಿ? ಸೀರೆ ಮ್ಯಾಗ ಸೀರೆ, ಜಂಪರ್ ಮ್ಯಾಗ ಜಂಪರ, ಮೊನ್ನೆ ಬಂಗಾರ ತೊಂದು 1 ಲಕ್ಷ ರೂಪಾಯಿ ತೊಲಿ ಬಂಗಾರ ಆಗ್ಯದ, 3 ತೊಲಿ ಬಂಗಾರ ತೊಂದು ಎಲ್ಲಿ ತರ್ತಾನ ರೊಕ್ಕ, ಏನು ಮಾಡ್ತಾನಂತ ನಿನಗೆ ಗೊತ್ತದ?
ಅವ ಕೊಡ್ತಾನೇನು ನಿನಗೆ?
ಏ ಅವ ಕುಡ್ಲಿ ಬಿಡ್ಲಿ, ಅವನ ಮ್ಯಾಗ ಯಾಕೆ ನಿಂದ ಹಲ್ಲ?
ನೀ ಅವ್ನ ಜೋಡಿ ಹೋಗೋದಿಲ್ಲ ನೋಡು. ನೀನು ಅಷ್ಟಕ್ಕೂ ನೀನು ಕಟ್ಕೊಂಡು ಹೆಂಡ್ತಿಗೀರ ಅದ ನೆನವ.
ನೀ ಹೋಗಿ ಒಳಗೆ ಹೋಗು. ನನ್ನ BP ಏರ್ಸಕ್ಕೆ ಹೋಗಬೇಡ, ನೀ ಒಳಗೆ ಹೋಗು. ಒಳಗೆ ಹೋಗಂದ್ರೆ ಒಂದೇ ಮಾತಿಗೆ ಹೋಗ್ಬೇಕು. ನಾವು ಹೆಚ್ಚಿನಕ್ಕೆ ಬಂದಾಳಕಿ.
ಹೋಗಿ ನೀ ಹೆಂಗೆ ಹೋಗ್ತೀನಿ ನೋಡ್ತೀನಿ ನಾನು.
ಸುಮ್ಮ ಒಳಗೆ ಹೋತೇನು, ಒಳಗೆ ಬಂದು ಮುದ್ದೆ ಮಾಡಂದೆ. ಅವ್ನು ಹೆಚ್ಚಿನ ಕಿರಿಕಿರಿ ಆಗ್ಯದಲ್ಲ ನಿಂದು. ಮತ್ತೆ ಯಾಕೆ ಅವ್ನು ಫೋನ್? ಏ ಬಾರೋ, ನಾನು ಹೆಣ್ತಿ ಚಲೋ ಅಲ್ಲ, ಅವ್ನು ನಾನು ಹೆಣ್ತಿಕಿತ ಅದ ನೋಡಿ, ಜಲ್ದಿ ಬಾ. ಅವನು ಇಲ್ಲಿ ಕಿರಿಕಿರಿ, ನೀ ಫೋನ್ ಮ್ಯಾಗ ಫೋನ್ ಹಚ್ತಿ, ಜಲ್ದಿ ಬರ್ಲಕ್ಕೆ ಬರೋದಿಲ್ಲ. ಏ ಬಂದ್ಬಿಡು, ಇಲ್ಲಾಂದ್ರೆ ನಾ ಹೋಗಿ ಮಕ್ಕೊಂಡ್ಬಿಡ್ತೀನಿ ನೋಡು. ನಾನು ಹೇಳ್ತೀನಿ, ಹೆಂಗಾದ್ರೂ ಸಿಟಿಗೆ ಬಂದಾಳ, ರಂಬಸ್ ಹೊತ್ತು ಮಕ್ಕೋತೀನಿ ನೋಡು ನಾ ಒಳಗೆ ಹೋಗಿ. ಹ್ಞೂ ಬಾ ಬಾ. ಏನು ನೋಡಿ ಸಾಕಾಗಿ ಹೋಗ್ಯದ, ಬಾ ಜಲ್ದಿ ಬಾ ಪಾಟ್ನೆ. ಹಾಂ ಆಯ್ತು ಆಯ್ತು, ಮನೆ ಮುಂದೆ ಇದೀನಿ ಬಾರು.
ಹಾಂ ಹಾಂ, ಬಾ ಬಾ ಇಡು. ಅವನು ಅವನು ಮಗ ಜಲ್ದಿ ಬರ್ಲಕ್ಕ ತಯಾರಿಲ್ಲ. ಹಿಕ್ಕಿಯರಿ ನೋಡಿದ್ರೆ ಅವನು ಮರ್ಗೋ ನೋಡ್ದಂಗೆ ಆಲತ್ತದ ಈಕಿ.
ಹ್ಞೂ, ಹೋಗೇ ಬಿಟ್ಟಾನ ಕಾಣಿಸ್ತೈತಲ್ಲ ಅವ್ನ ಬೆನ್ನ ಹತ್ತಿ. ಅಲ್ಲ, ಅವ್ನು ಏನಾರು ನೋಡಿರ್ಬೇಕಿವ? ಮುಂಜಾನೆ ಹೇಳಾನ ಅವ್ನ ಬೆನ್ನ ಹತ್ತಿ ಹೋಗ್ಬಿಡ್ತಾನ. ಒಂದು ಸಂಸಾರ ಖಬರ್ ಇಲ್ಲ, ಒಂದು ತರೋದು ಗೊತ್ತಿಲ್ಲ, ಒಂದು ಕೆಲ್ಸದ ಗೊತ್ತಿಲ್ಲ. ಇವನಿಗೆ ಏನಾರ ಮಾಡ್ಲತ್ತೀನಿ ನಾ ಬರೋಬ್ಬರ. ಅವ್ನು ಬರ್ಲಿ, ಅವ್ನಿಗೆ ಹೆಂಗೆ ಮಾಡ್ತೀನಿ ನೋಡು. ಅವ್ನಿಗೆ ಮಧ್ಯಾಹ್ನ ಹೊತ್ತಿಗೆ ಬಂದ ನನ್ನ ಕೈಯಾಗ ಉಳಿತಾನ, ಇಲ್ಲಿಕಂದ್ರ ಆ ಬಾವನ ಮನೆಗೆ ಹೋಗ್ತೇನೆ ಡೈರೆಕ್ಟ್. ಅಲ್ಲ, ನನ್ನ ಗಂಡನಿಂದ ಏನು ಕೆಲಸ ಐತೆ ಅಂತ ಕೇಳ್ತೀನ. ಇವ್ರು ಏನಾರು ನಡ್ಸ್ಯಾರ ಏನು ಮತ್ತೆ ಕಿತಾಪತಿ ಹಿಂಗೆ ಕೂಡ್ಲತ್ತಾರಂದ್ರ? ಒಂದು ಮನಿ ಅನ್ನತ್ತಿಲ್ಲ, ಒಂದು ಹೊಲ ಅನ್ನತ್ತಿಲ್ಲ, ಮನ್ಯಾನ ಧ್ಯಾನ ಇಲ್ಲ ಅವನಿಗೆ. ಮನ್ಯಾಂದ ಬಿಡು, ನಂದು ಸಕಡ ಧ್ಯಾನ ಇಲ್ಲಾರ್ದಂಗೆ ಆಗೈತೆ ಅವನಿಗೆ. ಏನು ತಿಳಿಲಾರ್ದಂಗೆ ಆಗತೈತಿ. ಒಂದು ಕೆಲಸ ರೀ ಏನೈತೆ ಅನ್ನೋದು. ಬರ್ಲಿ, ಅವ್ನು ಮಾಡ್ತೀನಿ ಬರೋಬ್ಬರಿ.
ಎಷ್ಟು ಲೇಟು ಒಲೆ? ಅವನು ಅವನು ಗದ್ದಲ್ದಾಗ ಫೋನ್ ಒಂದು ಮನ್ಯಾಗ ಬಿಟ್ಟು ಬಂದೀನಿ. ಆಕಿ ಭೂಮಿ ಫೋನ್ ಹಚ್ಚಾಳೇನು?
ಏ ಇಲ್ರಿ, ಯಾರು ಹಚ್ಚಿಲ್ಲ ನನಗೆ. ನಾನು ನಿನ್ನ ಸಲುವಾಗಿ ಅವನು ಹಣ ಎಲ್ಲ ಬಿಟ್ಟು ಬಂದಿನಿ ಹೋಮರ. ನಾನು ಹೇಳ್ತಿ ವಾರ ವಾರ ಹೋದ್ರೆ ಸಾಕಾಗ್ಯದ. ಕುರಿ ಕೋಳಿ ದನ ಕರ ಎಲ್ಲ ಬಿಟ್ಟು ಹಾಕುದು ಏನು ಹೆಂಡಿ ಸುನಿಕೆ ಸಿಗದಿಲ್ಲ.
ಹಾಂ.
ನಾನು ಹೆಂಡತಿ ಸುನಿಕೆ ಬೆಳೆದಿಲ್ಲ. ನಿನ್ನ ಸಲುವಾಗಿ ದೋಸ್ತ್ ಫೋನ್ ಹಚ್ಚ ಅನ್ನೋದು ಖಬರಾರು ಓಡಿಬಿಡ್ಲತ್ತೀನಿ ನಾ.
ಏ, ನನ್ನ ಮ್ಯಾಗ ಅಟ್ ಜವಾನಿ ಇದೆಲ್ಲ ಇದು.
ಮತ್ತು ಯಾರು ಹಚ್ಚಿಲ್ಲ ನನಗಿನ್ನ.
ಭೂಮಿ ಫೋನ್ ಹಚ್ಚಾಳಣ?
ಏ ಇಲ್ಲ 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 ಇಲ್ಲ.
ನೋಡು, ಏನು ನೀನೇ ಸೆಟ್ ಮಾಡಿ ಕೊಟ್ಟಿದೀಯ. ಅವನು ಅವನು ಹಡ ನಾನು ಹೆಂಡ್ತಿ ಜೋಡಿ ನಿನ್ನ ಜಗಳ.
ಏ ನನಗೆ ಫೋನ್ ಹಚ್ಚಿಲ್ಲಪ್ಪ, ನಾನು ನಿನ್ನ ನಂಬರ್ ಕೊಟ್ಟಿನಿ, ನೀ ಫೋನ್ ಮನೆ ಬಿಟ್ಟಿದ್ಯಾ?
ಹ್ಞೂ.
ಆಯ್ತು ತಗೋ, ನೀನು ಕಂತಿನ ಮುಗಿತದ್ರ ನಾ ಹತ್ರ ಹೊರಪ್ಪ, ನಾ ಹೋಗ್ತೀನಿ.
ಏ ಬ್ಯಾಡ ಹೋ ದೋಸ್ತ, ನಡಿ.
ಏ ಇಲ್ಲ ಇಲ್ಲ ಇಲ್ಲ, ಏ ಹೋಗ್ತೀನಪ್ಪ ನಾ.
ಏ ನಡಿ ಅಂತ ನಡಿ ನಡಿ, ನಾ ಹೇಳ್ತೀನಿ ನಡಿ.
ಏ ಅಲ್ಲಿ ಹೋಗಿ ಏನು ಮಾಡ್ತೀನಿ ನಾ, ಮದ ಆತು ಅಲ್ಲಿ.
ನಡಿ ಓ ನಡಿ. ಏ ಸ್ಟಾಪ್ ಮಾಡು, ಸ್ಟಾಪ್ ಮಾಡು. ಹಾಂ, ನೋಡಲ್ಲ, ನಾನು ಹೆಂಡ್ತಿ ಹ್ಯಾಂಗೆ ನಿಂತು ನೋಡ್ಲತ್ತಾಳ. ಆಕಿ ಫೋನ್ ಹಚ್ಚಾಳ ನಂಗೆ?
ಏ ಫೋನ್ ಹಚ್ಚಿಲ್ಲಪ್ಪ.
ಫೋನ್ ಹಚ್ಚಿಲ್ಲ ಅಂದ್ರೆ ನನಗೆ ಫೋನ್ ಹಚ್ಚಿರ್ಬೇಕು ಆಕಿ.
ನಿನಗೆ ನಂಬರ್ ಕೊಟ್ಟಿನಿ, ನಿನಗೆ ಫೋನ್ ಹಚ್ಚಿರ್ತಾರ.
ನಂಬರ್ ಕೊಟ್ಟದ್ದು ಖರೆ ಅದಿಲ್ಲ?
ಏ ಖರೆ ಅದ ಶಿವ.
ನೀ ಮನೆ ನಡಿ, ಈಗ ಜಗಳ ಹತ್ತದ ನಮಗೆ. ಏನು?
ಹಾಂ.
ನಾ ಸೀದಾ ಮನ್ಯಾಗ ಹೋಗ್ತೀನಿ. ಫೋನ್ ಹಚ್ಚಿದ್ದು ನಾನು ಹೆಂಡ್ತಿ ಜೇರ್ ಕರ್ತ ನೋಡಿಳು.
ಹ್ಞೂ.
ಹ್ಞೂ, ನಂದೇನು ಬಸ್ತಾನ ಚಂದ ಆಗಂಗೆ ಕಾಣಿಸಲ್ಲ.
ನನಗೆ ಫೋನ್ ಹಚ್ಚಲ್ಲಿ.
ನಿನಗೆ ಫೋನ್ ಹಚ್ತೀನಿಲ್ಲ.
ಹಾಂ.
ನೀ ಹೋಗಿ, ನೀ ಮನೆಗೆ ಹೋಗಿ.
ಆಯ್ತು.
ಹಾಂ.
ಆಯ್ತು.
ಹೆಂಗೆ ನಿಂತ ಅವನು ಅವನು.
ಯಾಕೋ ಇದು ಏನೋ ಕೆಲಸ ಹೊಲ ಸಿಡ್ಸಂಗೆ ಕಾಣ್ತದ. ಇಲ್ಲೇ ನಾನು ಇಲ್ಲೇ ಕೂತ್ ನೋಡ್ಬೇಕು ಮರಿಗೆ.
ಅವನು ಅವನು ಫೋನು ಮನ್ಯಾಗ ಬಿಟ್ಟು ಬಂದು ನನ್ನ ತಲೆ ಕೆಟ್ಟಂಗಾಗ್ಯದ. ಎಲ್ಲಿ ಹಿಡ್ದ ಐತಿ ಫೋನ್.
ಏ ನೀನ್ ಹೆಣ ಹತ್ಲಿ, ನಿನ್ ಫೋನಿಗೆ ಯಾರು ಫೋನ್ ಮಾಡತ್ತಾರ?
ಏ ಯಾರು ಯಾರು ಯಾವ್ದು ಬಂತು ನಂಬರ್ ಅದು?
ಹೆಂಗ್ ಯಾರಕಿ ಫೋನ್ ಮಾಡಕ್ ನಿನಗ?
ಹೆಸರು ನೋಡ, ಹೆಸರು ನೋಡು.
ಹೆಸರು ಯಾಕ? ಹೆಸರು ಇರಲಕ್ಕ ಆಕಿ ಯಾರು ಹೇಳಿ ಮೊದಲು.
ಇದು ಈ ಭೂಮಿ ಅಂತ ಬಂದದ. ಏ ಹೊಲ್ದ ಉತ್ತಾರಿ ತೆಗೆದಿದ್ನ, ಅದ್ರಾಗ ಅವ್ರು ಹಚ್ಚಿರ್ಬೇಕು ನೋಡು.
ಆ ಭೂಮಿ ಅಂದ್ರ ಆಕಿ ಏನ ಹೊಲ್ದ ಉತ್ತಾರ ತೆಗಿತಾಳನ?
ಏ ಅವ್ನು ಇದು ಗೊತ್ತರ, ಅದು ಹೊಲ್ದ ಉತ್ತಾರಿ ಈ ಭೂಮಿ ಅಂತೇಳಿ ಅದು ಆಪ್ಷನ್ಸ್ ಅದ, ಅದು ನಂಬರ್ ಬಂದಿರ್ಬೇಕು.
ಹಾ,
ಹೆಂಗ್ಯಾಕೆ ಮಾಡ್ತಿ ಬಾ.
ನೀ ಹೇಳಿ ಮೊದಲು ಯಾರ್ದು ನಂಬರ್. ನಿನಗೆ ಹೇಳುತನ ನಿನ್ ಒಳಗೆ ಕರ್ಕೊಳಂಗಿಲ್ಲ.
ಏ ಅದು ಭೂಮಿ ಅಂತ ಹೇಳಿ ಇದ್ರದದ ಉತ್ತಾರಿದು, ಉತ್ತಾರಿ ನಂಬರ್ ಅದು.
ಹಚ್ಚ ನೀ ಫೋನ್ ಹಾಕಿ, ಹಚ್ಚ ನೀ.
ಅದು ಬಿಜಿ ಬರ್ತದ ಈಗ. ಮತ್ತ ಇಲ್ಲ, ಅದು ಅವರು ಫೋನ್ ಹಚ್ಚಿರ್ತಾರ, ಅದು ಅಟ್ಟೆ ಫೋನ್ ಬರ್ತದ.
ನಿನ್ ಗೊತ್ತೈತೆ ಅಡ್ವಾನ್ಸ್? ಹಾ ಹಾ
ಅವು ಉತ್ತಾರಿ ನಂಬರ್ ಕೇಳೋ ಸಲ ಈ ಹಚ್ಚಿದ್ನ ನಾ. ನಮ್ಮ ಹೊಲ್ದು ಮ್ಯಾಗಿನ ಹೊಲ್ದು, ಆ ಮ್ಯಾಗಿನ ಹೊಲ್ದು ಹಿಂಗೆ ಕೆಳಗೆ ಬರ್ತೇವಲ್ಲ, ಅದ್ರದ್ದು ಉತ್ತಾರಿ ನಂಬರ್ ಬೇಕಾಗಿತ್ತು.
ಹಾ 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 ಹ್ಞೂ
ಅದೊಂದು ಲೋನ್ ಒಂದು ಹಾಕ್ಸಿಲ್ಲ ಮೊನ್ನೆ ಹೇಳಿದ್ನಲ್ಲ ನಿನಗೆ, ಅದ್ರದ್ದು ಇದ್ರ ಬರ್ತಾ ಇಲ್ಲಿ.
ಹಾಂ, ಅದೇ ಉದಾರಿ ನಂಬರ್ದೇ ಫೋನ್ ಹಚ್ಚ ನೀ ಈಗ.
ತಾ ತಾ ಫೋನ್ ತಾ.
ಹಸ್ತಿ?
ಹಾಂ ಹಚ್ತೀನಿ ತಾ. ನೋಡಲ್ಲಿ ಬಿಜಿ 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 ನೋಡಲ್ಲಿ.
ಇನ್ನೊಮ್ಮೆ ಹಚ್ಚು, ಕಟ್ ಮಾಡಿ ಮತ್ತೆ ಹಚ್ಚ. ಏನು ನೋಡ್ತಿ, ಹಚ್ಚಲ್ಲಿ.
ಹೇ ಹೇ, ಇದು ಡಮ್ಮಿ ನಂಬರ್ ನೋಡಲ್ಲಿ, ಏನು ಹೇಳ್ತದೆ ನೋಡಲ್ಲಿ.
ಆತ ನೋಡ್ಕೋತೀನಿ ನಾವು.
ಹಚ್ಚಿಲ್ಲ ಹಚ್ಚಿಲ್ಲ.
ಹ್ಞೂ, ಕಟ್ ಮಾಡ. ಬಾ ನೀ ಒಳ ಬಾ.
ಬಾ ನಡಿ. ಏನು ಮಾಡಿದ ಊಟಕ್ಕೆ?
ಹಾಂ, ಮಾಡಿಟ್ಟಿನ ಹೆಡಿಗೆ ತಿನ್ನಾತಿ ಬಾ.
ಕೊಡೋದೇನು ಹೊಳ್ಳತ್ತ, ಚಂದಾಗಿ ಮಾತಾಡಲ್ಲ.
3 ದಿನ ಆಯ್ತು ಬೋರ್ ಹೊಡೆದು ರೊಕ್ಕನೇ ಕೊಟ್ಟಿಲ್ಲ ಈ ಮಾಲಕರು.
ನಡಿ ದೋಸ್ತ, ಅವ ಇರ್ಲಿಕ್ಕೆ ಅವ್ರ ಹೆಣ್ಮಕ್ಳೇ ಇರ್ತಾರ. ಒಟ್ಟ ಇವತ್ತು ಏನೈತಿ ಕುಲ್ಲ ಮಾಡ್ಕೊಂಡು ಹೋಗೋನು, ರೊಕ್ಕ ಇಸ್ಕೊಂಡು ಹೋಗೋ ನಡಿ.
ಹಿಂಗತಿ ನಡಿ ಆಯ್ತು.
ನಡಿ ಹೋಗೋ ನಡಿ. ಏ ಬಾಯಿ, ಏನು ಹೊಡೆದ್ಕೊಂಡು ಹಿಂಗೆ ಗೊತ್ತಿಲ್ಲ
ಏನೇಪ್ಪ ಚಂದಲ್ಲ ಮಾತಾಡಿ ಬಾಯ್ ತೊಳ್ಕೊಂಡ.
ಬೋರ್ ಹೊಡ್ಸ್ಕೊಂಡ್ರಿಲ್ಲ, 3 ದಿನ ಆಯ್ತು ರೊಕ್ಕ ಕೊಟ್ಟಿಲ್ಲ.
ನಿಮಗ ರೊಕ್ಕ ಕೊಟ್ಟಿಲ್ಲ ಅವ?
ಇಲ್ರಿ,
ಏ ನಿಮ್ಮ ರೊಕ್ಕ ಕೊಡ್ತೀನಂತ ಅಂದ ತೊಗೊಂಡ್ ಹೋಗ್ಯಾನ್ರಿ ಮನ್ಯಾನ್ ರೊಕ್ಕ.
ಎಲ್ಲಿ ಹೋಗ್ಯಾನ್ರಿ ಅವ ಎಲ್ಲಪ್ಪ?
ಆ ಕಡೆ ಹೋಗ್ಯಾನ್ರಿ ಅವ, ಅದ ನೋಡ್ರಿ ಅವ ಬಾವ, ಅವ್ನ್ ಬೆನ್ ಹತ್ತಿ ಹೋಗ್ಯಾನ್ರಿ. ಮತ್ತ
ಫೋನ್ ಹಚ್ಚಿ ಕರ್ಸ್ರಿ. ಈಗ 3 ದಿನ ಆಯ್ತು, ನಾನು ಹಂಗೆ ತಿರ್ಗಾಡೋಣ್ರಿ ಮನಿ ಮನಿ.
3 ದಿನ ಆಯ್ತು ನಿಮ್ಗೆ ಇನ್ನ ರೊಕ್ಕನೇ ಕೊಟ್ಟಿಲ್ರಿ.
ಬಾಯಿ, ಅವ ಕೊಟ್ಟನು ಬಿಟ್ಟನೋ ಗೊತ್ತಿಲ್ಲ, ಮೊದಲು ನೀವು ಕೊಡ ಈಗ.
ಏನೇಪ್ಪ ಹೊಡೆದ್ 3 ದಿನ ಆಯ್ತು ಕುಡತ್ ಬಂದಿಯಲ್ಲ. ಮೊದ್ಲೇ ನನ್ನ ಗಂಡ ಮುಂಜಾನೆ ಹೋದವ ಇನ್ನತನ ಬಂದಿಲ್ಲ. ನನ್ ತಲಿ ಖರಾಬ್ ಆಗೈತಿ, ಈ ನೀರ್ ಖರಾಬ್ ಮಾಡಬೇಡ ಬಿಸಿಲಾಗ.
ಏ ಬಾಯಿ, ನಿಂದ ಏನರ ತ್ರಾಸ ಇರ್ಲಿಕ್ಕ ಬಿಸಿಲಾಗ ಅದು ನಮಗೇನು ಹೇಳಕೋಬೇಡ. ನಾವು ನಿನ್ನ ಗಂಡ ಕರ್ಸ, ನಿನ್ನ ಗಂಡ ಫೋನ್ ಹಚ್ಚ, ರೊಕ್ಕ ತೊಗೊಂಡು ಹೋಗೋತ ನಾವು ಇಲ್ಲಿ ಹೋಗುದಿಲ್ಲ, ನಾವು ಇಲ್ಲೇ ಕುಂಡಿರ್ತೀವಿ. ನಿನ್ನ ಗಂಡ ಬರ್ತಾನ, ನಮ್ಮ ರೊಕ್ಕ ಕೊಟ್ಟು ಕಳ್ಸ. ಕೊಂಡ್ರಿ ಇಲ್ಲೇ ಕೊಂಡಿರ್ತೇವೆ ಇಲ್ಲಿ.
ಕುಂದ್ರಪ್ಪ ಕುಂದ್ರ, ಕರೆಸ್ತೀನತ್ತ.
ನಿನ್ನ ಗಂಡ ಕರ್ಸ, ಹಾಂ ಕರ್ಸ, ನಿನ್ನ ಗಂಡ ಬರ್ತಾನ, ಇಲ್ಲೇ ಕುಂಡಿರ್ತೇವೆ ನಾವು, ರೊಕ್ಕ ತೊಗೊಂಡು ಹೋಗ್ತೀವಿ ಇಲ್ಲಿ.
ಹಾ ಕರೆಸ್ತೀನ ಕುಂದ್ರ. ಈ ಬಾವ ರೊಕ್ಕ ಕೊಡ್ತೀನಂತ ಒಯ್ದು ಮನ್ಯಾನ್ ರೊಕ್ಕ ಯಾವ ಬುಬಣಿ ಕೊಟ್ಟಾನ ಯಾರು ಕೂನ. ಬರ್ರಿ. ಹಲೋ, ಎಲ್ಲದ್ರಿ? ಹೌದ್ರಿ, ಸ್ವಲ್ಪ ಮನೆಗೆ ಬರಲ್ಲ, ಜೀವನ ಅನ್ಸಾತೈತಿ. ಹಾಂ ಬರ್ರಿ, ಜಲ್ದಿ ಬರ್ರಿ, ಯಾಕಂದ್ರೆ ಮುಂಜಾಡ್ದು ಹೋಗಿರ್ಲ ಅದಕ್ಕೆ. ಹಾಂ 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 ಅಲ್ಲದ್ರಿ, ಇಲ್ಲಿ ಮನೆ ಕಡೆ ರೀ ಹೊಡೆದವ್ರು ಬಂದು ಕೂತಾರ್ರಿ, ಅದಕ್ಕೆ ಎಲ್ಲದಿರಿ ಅಂತ ಹಚ್ಚಿದೆ ರೀ. ಹಾಂ ಹಾಂ ಆಯ್ತು ಹೇಳಿ, ಬರ್ರಿ ಬರ್ರಿ, ಯಾವಾಗ ಬರ್ತೀರಿ ಬರ್ರಿ. ಹಾಂ ಹಾಂ ನೀವು ಇಲ್ಲೇ ಕುಂದ್ರಿ, ನಾ ಹೋಗಿ ಅವ್ನಿಗೆ ಕರ್ಕೊಂಬರ್ತೀನಿ. ಹಾಂ ರೀ, ರೊಕ್ಕ ತೊಗೊಂಡೆ ಹೋಗಾಕತ್ರತ್ರಿ.
ಹೋಯ್ ಬರ್ರಿ. ಹಾಂ ರೀ, ಮತ್ತು ತೊಗೊಂಡು ಯಾವತ್ತೇ ಹೇಳ್ರಿ ನಾವು.
ಹಾಂ ಹಾಂ ಇಲ್ಲೇ ಕುಂದ್ರಿ. ಅಟ್ ಸರಳಾಗಿ ಬರ್ತಾನೇನ್ರಿ ಅವ? ನಾ ಕರ್ಕೊಂಡ್ ಬರೋತನ ಬರೋದಿಲ್ರಿ ಅವ, ಯಾಕಂದ್ರೆ ಅಲ್ಲಿ ಗಾಂವಾಗಿ ನೋಡ್ಯಾನ್ರಿ ಅವ ಅಲ್ಲಿ.
ಈ ಬಡಗಿ ತೊಗೊಂಡು ಹೋಗಿ ಬಾಯ್, ಬಡಗಿ ತೊಗೊಂಡು ಹೋಗಿ ಬಾಯ್.
ಇಲ್ಲ ಹೇಳ್ರಿ ಕುಂದ್ರಿ.
ಯಾರಕ್ಕಿ ಭೂಮಿ? ಇಟ್ಟೋತನ ಏನಂದಿ? ಹೊಲದ
ಏ ಯಾವ ಭೂಮಿ, ಎಲ್ಲಿ ಭೂಮಿ, ಎದ್ರ ಭೂಮಿ, ಇನ್ನಿ ಏನು?
ಇಟ್ಟೋತನ ಹೊಲದಕ್ಕಿ ಇದು ಮಾಡ್ಯಾಳ, ಫೋನ್ ಮಾಡ್ಯಾಳ ಅಂದೀಗಿ ಮೆಸೇಜ್ ಮಾಡ್ಯಾಳ.
ಹಾಂ
ಹಾಯ್ ಹಲೋ ಮಾಡ್ತಾಳೆ ನಾಕಿ ನಿನ್ನ ಮೆಸೇಜ್?
ಏ ಅದು ಕೇಳಿ ಕೇಳ ಹೇಳ್ದಾರೆ.
ಹಾಂ
ಅದು ಮನ್ಯಾಗ ಸಣ್ಣ ಹುಡುಗರು ಇದ್ದಿರ್ಬೇಕು ಮಾಡ್ಯಾರ. ಏನೂ ಇಲ್ಲ.
ಹೇಳ ಹೇಳಿ ಯಾರಕ್ಕಿ?
ಏ ನೀ ಭಾಳ ಮಾತಾಡ್ಲತ್ತಂದ ಹಿಡಿದು ತುಳ್ದೇ ಬಿಡ್ತೀನಿ ನೋಡು, ಮತ್ತೆ ಹೇಳ್ತೀನಿ ನಾನು.
ತುಳಿತಿ ನನಗ?
ಹಾಂ
ನಿನ್ನ ಮೇನ್ ವೈರ ಕಟ್ ಮಾಡ್ತೀನಿ.
ಎದರ್ದು
ಎದರ್ದ? ಫೋನಿಂದ.
ಈ ಫೋನಿಂದ ಕಟ್ ಮಾಡ. ನಿನ್ನಿ ಭಾಳ BP ಏರ್ಸ್ಕೊಳಕ್ ಹೋಗ್ಬೇಡ. ಹೇಳೋದು ಅವ್ರ ಮಾತು ಕೇಳ್ದೆ.
ಏನ್ ಬಿಪಿ?
ಅಂಗಿ ಬಿಡು, ಅಂಗಿ ಅಂಗೇರಿ ಬಿಡು, ಅಂಗೇರಿ ಬಿಡು, ಅಂಗೇರಿ ಬಿಡು, ಹೇಳ್ತೀನಿ ಕೇಳು.
ಏನ್ ಬಿಪಿ? ಹೇಳಿ ಹೇಳ. ಹಂಗಿದಕ್ ಹೇಳಿ ಹೇಳ.
ಆಕಿ ಸಣ್ಣ ಹುಡುಗರು ಇರ್ಬೇಕು ಮನ್ಯಾಗ, ಅವು ಮಾಡಿರ್ತಾವ.
ಏ ಸಣ್ಣ ಹುಡುಗರು ಮಾಡ್ತಾವೇನ ಅಂತ ಮೆಸೇಜ್ ಹಾಯ್ ಹಲೋ?
ಇಲ್ಲ
ಯಾರಿಗಿನಿ ಇದು ತಿನ್ಸಾಕತ್ತೀನಿ?
ಏನು?
ಏನು ಹೆಂಡಿ?
ಹಾಂ
ಓ, ನಮ್ಮ ದೋಸ್ತ ಯಾಕೋ ಸಿಕ್ಕಂಗೆ ಕಾಣ್ತಾನ, ಏನೋ ಗದ್ಲೆ ಆಗಂಗೆ ಕಾಣೋದು ಇದು. ನೋಡಕ್ ಹೋಗಿ ಬಿಡಿಸ್ಬೇಕು ನಾ.
ಆಕಿ ಭೂಮಿ ಯಾರ?
ಇಲ್ಲಿ ಹೇಳಿದ್ರೆ ಹೇಳಿದ್ರೆ ಕೇಳಾರ ಕೇಳು.
ಭೂಮಿ ಯಾರ? ಯಾರು ಹೇಳಿ ನಿಮ್ ಭೂಮಿ
ಓ ವೈನೀರಿ ವೈನೀರಿ ವೈನೀರಿ, ಯಾಕ್ರಿ ಹಿಂಗ್ಯಾಕೆ ಹೊಡ್ಲತ್ತೀರಿ?
ಬಾರೋ ಬಾ
ಇಲ್ಲ ಹಿಂಗ್ಯಾಕೆ, ಏನು ಜಗಳ ಇದೆ ನಿಮ್ದು?
ಇದಕ್ಕೆಲ್ಲ ಇವ ಪಾತ್ರಧಾರಿ, ನೀ ಸೂತ್ರಧಾರಿ ಏನಪ್ಪ?
ಯಾಕ್ರಿ ವೈನೀರಿ?
ಭೂಮಿ ಅಂದ್ರೆ ಯಾರ?
ಭೂಮಿ ರೀ ಅದು, ಭೂಮಿ ಆಕಿ ನನ್ನ ಲವರ್ ರೀ.
ನೋಡಲ್ಲಿ, ನನ್ನ ಮ್ಯಾಗ ಸಂಶಯ ಮಾಡ್ಲತ್ತೀನಿ.
ಇವ್ರಿಗೆ ನಾ ನಂಬರ್ ಕೊಟ್ಟಿನ್ರಿ ಅದು.
ಹಾಂ
ಭೂಮಿ ಒಳಗೆ ಹಾಕೇನಪ್ಪ ಬೋರಕ್ಕ ಸುರ.
ಇವ ಇವ
ಹಾ
ಅಲ್ಲೇ ನೋಡ್ತೀಯ ಜಿಟ್ಟಿ, ನಿಂದ ನೋಡು ಮೊದಲು,
ಆ ಭೂಮಿ ಲವರ.
ಏ ಅವ್ರು ಬಿಡ್ಸಾನ ಮಾರ.
ನಿಂದ ನೋಡ್ಕೊ ಮೊದಲು, ಅವ್ರದೇನ್ ನೋಡ್ತಿ?
ಆ ಭೂಮಿ ಯಾವಕ್ಕೆ ಭೂಮಿ?
ಏ ಏ ಇಲ್ಲ, ಏ ಇಲ್ಲ,
ಯಾವಕ್ಕೆ ಭೂಮಿ? ಯಾವಕ್ಕೆ ಬೋಸ್ ಅಡಕ್ಕೆ?
ಕೇಳ್ರಿ ವೈನಿ, ಯಾರು ಕೇಳ್ರಿ ಭೂಮಿ, ಇಬ್ರು
ಇಲ್ಲ ಇಲ್ಲ
ಹಾ ಲವರ್ ಯಾರ?
ಕೂಡ ಮೆಸೇಜ್ ಮಾಡ್ಯಾರಿ.
ಯಾರ ಲವರ್ ಅಲ್ಲತ್ತಿದ್? ಯಾರ ಲವರ್ ಅಲ್ಲತ್ತಿದ್?
ಇಲ್ಲ ಇಲ್ಲ, ನಾನು ನನ್ನ ದೋಸ್ತಂದ ಹೇಳತ್ತೀನಿ,
ಜಗಳ ಹಾಕ್ಬೇಡ ಹಂಗ.
ಹಾ ಇಲ್ಲ, ಇನ್ನ ಈಗ ನಂಬರ್ ನಂದ್ ಲವರ, ನಾ ನಂಬರ್ ಕೊಟ್ಟಿನ ಅಂತಲ್ಲತ್ತಿದ್ನ ಹೇಳಿನ ಈ ಭಾವನ್ ಜೋಡಿ ಕೂಡ್ಬೇಡ ತಂದ,
ನನ್ನ ದೋಸ್ತಂದ ಹೇಳತ್ತೀನಿ. ಏ ಏ ಇಲ್ಲ ಇಲ್ಲ, ನಮ್ಮ ದೋಸ್ತನ ಮಾತಾಡತ್ತೀನಿ. ಏ ಇಲ್ಲ, ನಾ ದೋಸ್ತನ ಮಾತಾಡತ್ತೀನಿ,
ಇವ ನನಗೆ ಬೈಬೇಡವ ನೀ, ಅವನೇ.
ಈ ಭಾವನ್ ಜೋಡಿ ಕೂಡ್ಬೇಡ ಅಂತ ಹೇಳಿನ ನೀನು.
ನಾ ದೋಸ್ತನ ಮಾತಾಡತ್ತೀನಿ. ದೋಸ್ತ
ಅದಕ್ಕೆ ಮನೆಗೆ ಹತ್ತತಿಲ್ಲ.
ಏ ದೋಸ್ತನ ಮಾತಾಡತ್ತೀನಿ, ಹೊಡಿಬೇಡ, ದೋಸ್ತನ ಮಾತಾಡತ್ತೀನಿ, ಹೇಳ್ತೀನಿ ಕೇಳು.
ಆ ದೋಸ್ತ ಮತ್ ನಂಬರ್ ಅಂದಿ.
ನಂಬರ್ ಇಲ್ಲ ಅವ್ರಿಗೆ, ಸುಮ್ಮ ನಾ ಹೇಳೋ ಮಾತನ್ನ ಕೇಳು.
ಹಾ ನಂಬರ್ ತಂದಿ. ಅಲ್ಲಿ ಬೋರ್ನವ್ರು ಬಂದು ಮನೆ ಮುಂದೆ ಕೂತು ನನಗ್ ಹೊಡೆದ ಕೊಡ್ರಿ ರೊಕ್ಕ ಕೊಡ್ರಿ, ಹೊಡೆದಿದ್ ರೊಕ್ಕ ಕೊಡ್ರಿ ಅಲ್ಲತ್ತ.
ಯಾಕ ಯಾಕ ಬ್ಯಾಡ ಯಾಕ?
ಏ ಹೋಗ ಜಿಟ್ಟಿ,
ನೀ ಬಾರ ಜೋಕುಮಾರ, ನೀ ಬಾ, ನೀನು ಹೋಗ್ಬೇಡ ಹೇಳಾಕತ್ತೀನಿಲ್ಲ.
ನಿನ್ನ ನಾನು ನಿನ್ನ ನಿನ್ನ ಸವಾಸ ಮಾಡ
ಏ ಬಿಡ್ಸಾನ,
ಏನ್ ಬಿಡಿಸ್ತೀನಿ?
ಹಿಂಗಾಗ್ಯಾನವ.
ಇಲ್ಲ ಬಿಡ್ಸಾನು.
ಏನ್ ಬಿಡಿಸ್ತೀನಿ? ಏನ್ ಬಿಡಿಸ್ತಿ?
ಅಲ್ಲಿ ಹೇಳೋದಕ್ಕೆ ಪಾಪ ಹೊಡ್ಲತ್ತಿಲ್ಲ ಅವನಿಗೆ.
ಇಂಥದೇ ಮಾಡ್ತೀರಿ ಇಬ್ರು ಕೂಡ?
ಇಲ್ಲ ಯಾಕ
ಯಾವಾಗ ಯಾರ ನಂಬರ್ ಆಕೆ? ಭೂಮಿ ಯಾರ? ಆಕೆ ನೆಲದಾಗೆ ತುಳಿತೀನಿ.
ಅದು ಇದು ಹೊಲದ ಉತ್ತಾರಿ ಇತ್ತ ಅವ್ರದ್ದು, ಹೊಲದ ಉತ್ತಾರಿ ಭೂಮಿ ಅಂತೇಳಿ ಹಾಕ್ಯಾರ ಅವ್ರ ಹೆಸರು.
ಮತ್ ಲವರ್ ಅಂದಿ?
ನಾ ಸುಮ್ಮ ಅಂದಿ ನಿನಗ.
ಸುಮ್ಮಂದಿ ಸುಮ್ಮಂದ ಆತ್ ನೋಡು.
ಹಾ
ಯಾಕ ನಾವಿಬ್ರು ಜಗಳ ಆಡತ್ತಿದ್ದೆವು, ಅದಕ್ಕ ಬಂದು ಹೇಳತ್ತಿದ್ದೆ ಯಾಕ ಪಾಪ.
ಹಾ ಏ ನಿನ್ನ ಕಪ್ಪಿ ಮಾರವನೆ, ನಿನಗೆ ಬೇಕು ಹುಡುಗ್ಯಾರ?
ಹೇಳತ್ತೀನಿ ಅವನಿಗೆ.
ಬಂಗಾರ ಅಂತ ಹೆಂತದ ಗೊತ್ತಾಗಲ್ಲ ನಿನ್ ಬಾವ, ಹಳೆ
ಎದಕ್ಕೆ
ಇದು ನಾನು ಬಂಗಾರ ಅದು
ಬಾವ.
ಏನಿಲ್ರಿ ವೈನಿ, ಅವನ್ ಕೈಯ ಸಿಗಾನ ಇವನ್ ಹೆಸರು ಹೇಳ್ತಾನ್ರಿ, ಇವನ್ ಕೈಯ ಸಿಗಾನ ಅವನ ಹೆಸರು.
ಏ ಹಂಗಿಲ್ಲ ಹೇಳ್ರಿ ಅವನಿ.
ಹಂಗ ಅಲ್ಲಿ ಯಾಕ ಅದು.
ಹಾ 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 ತಡಿ ತಡಿ ತಡಿ.
ಈಟೋತನ ಏನಂದ್ರಿ ನೀವೇ?
ಏನು 3 ದಿನ ಆಯ್ತು ಬೋರ್ ಹೊಡ್ದು, ಅವ್ರ ರೊಕ್ಕನೇ ಕೊಟ್ಟಿಲ್ಲತ್ಲ.
ಬಿಡು ಏನ್
ಮನೆ ಕಡೆ ಬಂದ್ ಕೂತಾರ ಅವ್ರ.
ಏ ಇಲ್ಲ ಕೊಟ್ಟಿನಿ ರೊಕ್ಕ, ಕೊಟ್ಟಿನಿ ಅವ್ರಿಗೆ, ಕೊಟ್ಟಿನಿ ರೊಕ್ಕ ಅವ್ರಿಗೆ.
ಒಂದು ದುಡಿಯೋದು ಗೊತ್ತಿಲ್ಲ, ಒಂದ್ ರೊಕ್ಕ ತರೋದು ಗೊತ್ತಿಲ್ಲ. ಮತ್ತ ಆಮ್ಯಾಕ ಮತ್ತೇನ ಶೇಂಗಾ ಹರಿಯಾಕ ಬರ್ತಾರೇನ ಅವ್ರ ಅಲ್ಲೇನ?
ಇಲ್ಲ ಹೇಳನಲ್ಲ, ಹೇಳ ನಡಿ ಹೋಗಿ.
ಹಾ ಏನ ರೊಕ್ಕ ಗೊತ್ತಿಲ್ಲ, ಒಂದ್ ತರೋದು ಗೊತ್ತಿಲ್ಲ, ಒಂದ್ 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 ದುಡಿಯೋದು ಗೊತ್ತಿಲ್ಲ, ಆ ಹೊಲದಾಗ ಹೋಗೋದು ಗೊತ್ತಿಲ್ಲ.
ಆದ್ರ ಫೋನ್ ಪೇ ಮಾಡ್ತೀನ, ಫೋನ್ ಮಾಡೀನಿ. ಇಲ್ಲ ಇಲ್ಲ, ಯಪ್ಪ, ಏ ಫೋನ್ ಪೇ ಮಾಡೀನಿ.
ಬಿಡ್ಬೇಡಕ್ಕ ಅವನಿಗೆ, ಬಿಡ್ಬೇಡಕ್ಕ
ಇಂಥ ಬಾವನ್ ಜೋಡಿ ಬೆನ್ ಹತ್ತಿ ತಿರುಗಾಡು.
ಇಲ್ಲ ಇಲ್ಲ ಇಲ್ಲ.
ಅವನಿಗೆ.
ಬಿಡ್ರಿ ವೈನಿ, ಇನ್ನೊಂದ್ ನಾಲ್ಕು ಬಿಡ್ರಿ ಅವ್ನು.
ಇಂಥದ್ದು ಮಾಡ್ಲಕ್ ಹೋಗ್ಬೇಡ.
ಒಂದ ತಾಟ್ನಾಗ ಇಬ್ರು ಉಣಾತ್ತೀರ?
ನಿನ್ ಜೋಡಿ ಕೂಡ, ನಿನ್ ಜೋಡಿ ಕೂಡ ಹಿಂಗಾಗ್ಯಾನ.
ಏ ಯಾಕ ಹೇಳ್ದಾರ ಕೇಳ. ಅಲ್ಲೋ, ಇಂಥದ್ದು ಮಾಡಿ ನಮ್ಮಂಥವ್ರಿಗೆ ಸಾಧು ಮಂದಿ ತಂದು ಇಡ್ತೀರಿ ನೀವು.
ಆ ಬಂದ ನೋಡಿ ಸಾಧು ಸದಿನಾಗ ಒಂದೇ ತಾಟ್ನಾಗ ಇಬ್ರು ಕೂಡಿ ಊಟ ಮಾಡತ್ರಿ.
ಈಗ ಇಲ್ಲಿ ಯಾಕ ಇಲ್ಲ, ನಿನ್ನ ಮುಂದೆ ಇಲ್ಲಿ ಹೇಳ್ತೀನಿ ಕೇಳ ಯಾಕ.
ಹಾ, ನಿನ್ನ ಹಾ
ಏ, ಅಂಥದ್ದು ಮಾಡಬೇಡ ಒಲೆ. ನೋಡು, ನಾನು ಹೇಳ್ ನನಗೆ ಹೊಡ್ಲಿದ್ದೇಳ.
ಹಾ
ಏ ಮರ, ನಾನು ಹೇಳ್ತೀನಿ, ನಾನು ಹೊಡ್ಲತ್ತವ.
ಮತ್ತು ನೀ ಮಾಡ್ದ ಕಾರ್ಬಾರ ಅದು.
ನೀ ಮಾಡಿದ ಕಾರ್ಬಾರ ಅದು.
ಬಿಡ್ಬೇಡಕ್ಕ ಅವನಿಗೆ, ಬಿಡಬೇಡ ಅವನಿಗೆ.
ನೀ ಮಾಡಿದ ಕಾರ್ಬಾರ ನಾನು ಹೇಳ್ ನನಗೆ ಅನ್ಲತ್ತವ.
ಅವಂಗೇನು ಬಿಡಬೇಡ ಅಂತಿ ಬಾ ಇಲ್ಲಿ. ನೀನ್ ತುಳು
ಏ.
ನೀ ಹೋಗ್, ನೀ ನಡಿ, ನಿನ್ ತುಳಿದು ನಿನ್ನ ಮನ್ಯಾಗ.
ನಿನ್ನ ಬರ್ತಾನೆ ಮಾಡಿ ಹೋಗಿತೀನಿ ಬಾ ನೀನು. ಹಾ, ನಡಿ, ನೀ ಮನೆಗೆ ನಡಿ.